ಸಿಸ್ಟರ್, ಈಗ ನಿಮ್ಮ ಶರೀರದ ಏನಾದ್ರು ನೋವಿದೆಯಾ? ಎದ್ದು ನಿಂತ್ಕೊಳ್ಳಿ ನೀವೇ. ಬ್ಲ್ಯಾಕ್ ಟ್ವೆಲ್. ಶರೀರದ ಏನು ನೋವಿದೆ? ಕಾಲು ನೋವಿದೆ. ನನಗೆ ಗೊತ್ತು. ಬೆಳಗ್ಗೆ ನಾನು ಅದಕ್ಕೆ ನಿಮ್ಮನ್ನು ಫಾಸ್ಟ್ ಹೋಲಿ ಸ್ಪಿರಿಟ್ ಹೇಳಿದ್ದು, ಜಸ್ಟ್ ಎದ್ದು ನಿಂತ್ಕೊಳ್ಳಿ ಅಂತೇಳಿ. ಬಟ್ ಆದರೆ ನೀವು ಎದ್ದು ನಿಂತ್ಕೊಳ್ಳಿಲ್ಲ. ಎದ್ದು ನಿಂತ್ಕೊಂಡ್ರಿ. ಬಟ್ ಆದರೆ ನಾನು ಕೇಳಿದ್ದು ನಿಮ್ಮ ನೋವಿದೆ ಅಂತ ಕೇಳಲಿಲ್ಲ. ನಾನು ಹೇಳಿದ್ದು ಅರ್ಥ ಆಯ್ತಾ ಅಂತ ಕೇಳಿದೆ. ಬಟ್ ನಿಮ್ಗೆ ಅರ್ಥ ಆಗಿರಲಿಲ್ಲ. ಯಾಕಂದ್ರೆ ನಾನು ಎಷ್ಟೇ ನಿಮ್ಮ ಪ್ರೇಯರ್ ಮಾಡ್ಬೋದು, ಬಟ್ ದೇವರ ವಾಕ್ಯ ಅರ್ಥ ಆಗದೆ ಹೋದರೆ ಏನೂ ಅದ್ಭುತ ಕಾರ್ಯ ಆಗೋದಿಲ್ಲ. ಬಟ್ ಈಗ thank god, ದೇವರ ವಾಕ್ಯ ಅರ್ಥ ಆಗಿದೆ. ಯಾಕಂದ್ರೆ ಗಮನ ಕೊಟ್ಟು ಕೇಳಿಸ್ಕೊಳ್ತಾ ಇದ್ದೀರಿ. Correct? Praise God. But Bible ಹೇಳ್ತದೆ, ಪ್ರೈಸ್ ಗಾಡ್, ಯೇಸುವಿನ ಗಾಯಗಳಿಂದ ನೀವು ಈಗಾಗಲೇ ಗುಣ ಹೊಂದಿದ್ದೀರಿ. ಮುಂದೆ ಬನ್ನಿ. Praise God. ಆ ಕಡೆ ತಿರುಗಿ. ಎರಡು ಕಾಲಲ್ಲಿ ನೋವು ಯಾವಾಗಿಂದ?
ಸುಮಾರು ಒಂದು 10 ವರ್ಷ ಉಂಟು.
10 ವರ್ಷದಿಂದ ಮಂಡಿ ನೋವಿದೆ. Praise God. Treatment ಏನು ತೆಗೆದುಕೊಂಡಿದ್ದೀರಾ?
ಇಲ್ಲ ಇಲ್ಲ ಫಾದರ್, ಇಲ್ಲ.
ಬಟ್ ನೋವನ್ನು 10 ವರ್ಷದಿಂದ ಅನುಭವಿಸ್ತಾ ಇದ್ದೀರಿ.
ಹಾಂ.
Okay, praise God. ನೀವು ಬಾಯಿ ತೆಗೆದು ಏನು ಹೇಳ್ತೀರಿ, ಆ ವಾಕ್ಯಕ್ಕೆ ತಕ್ಕಂತೆ ನಿಮ್ಮ ಮನಸ್ಸನ್ನು ಟರ್ನ್ ಮಾಡೋದಷ್ಟೇ. ನಿಮ್ಮ ಮನಸ್ಸು ಯಾವಾಗ ಟರ್ನ್ ಆಗ್ತದೋ 2 ನಿಮಿಷದಲ್ಲಿ ನಿಮ್ಮ ಮಂಡಿನ ಗುಣ ಆಗ್ತದೆ. ರೆಡಿ? ಕಣ್ಮುಚ್ಚಿ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ದೇವರ ಶಕ್ತಿ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅವರಲ್ಲಿ. Very good, very good. Yeah, oh, thank you Jesus, thank you Lord. ನಾನು ಹೇಳ್ಕೊಟ್ಟಂಗೆ ಹೇಳಮ್ಮ, ಬಾಯಿ ತೆಗೆದು. ಯೇಸುವೇ,
ಯೇಸುವೇ,
ನಾನು ಇದುವರೆಗೂ ನಿಮ್ಮ ವಾಕ್ಯವನ್ನು ನುಡಿದರೂ
ನಾನು ಇದುವರೆಗೂ ನಿಮ್ಮ ವಾಕ್ಯವನ್ನು ನುಡಿದರು
ನನ್ನ ಮನಸ್ಸೆಂಬ ನಲ್ಲಿಯನ್ನು
ನನ್ನ ಮನಸ್ಸೆಂಬ ನಲ್ಲಿಯನ್ನು ನಾನು ಶರೀರದ ಕಡೆ, ನನ್ನ ಶರೀರದ ಕಡೆ ಮನಸ್ಸೆಂಬ ನಲ್ಲಿಯನ್ನು ತಿರುಗಿಸಿದ್ದೆ.
ನನ್ನ ಶರೀರದ ಕಡೆ, ನನ್ನ ಶರೀರದ ಕಡೆ ಮನಸ್ಸೆಂಬ ನಲ್ಲಿಯನ್ನು ತಿರುಗಿಸಿದ್ದೆ. ನನ್ನ ಮಂಡಿ ಏನು ಹೇಳ್ತದೋ
ನನ್ನ ಮಂಡಿ ಏನು ಹೇಳುತ್ತದೋ ಆ ನೋವಿನ ಕಡೆ ನನ್ನ ಮನಸ್ಸನ್ನು ಕೇಂದ್ರೀಕರಿಸಿದ್ದೆ.
ಆ ನೋವಿನ ಕಡೆ ನನ್ನ ಮನಸ್ಸನ್ನು ಕೇಂದ್ರೀಕರಿಸಿದ್ದೆ. ಆದರೆ ಈಗ ನನಗೆ ಸತ್ಯ ಗೊತ್ತಾಗಿದೆ.
ಆದರೆ ಈಗ ನನಗೆ ಸತ್ಯ ಗೊತ್ತಾಗಿದೆ.
ನನ್ನ ಮಂಡಿಯಲ್ಲಿರುವ ನೋವನ್ನು ಪ್ರಭು ಯೇಸುವೇ, ನೀವು ನಿಮ್ಮ ಮಂಡಿಯಲ್ಲಿ ತೆಗೆದುಕೊಂಡಿದ್ದೀರಿ.
ನನ್ನ ಮಂಡಿಯಲ್ಲಿರುವ ನೋವನ್ನು ಪ್ರಭು ಯೇಸುವೇ, ನೀವು ನಿಮ್ಮ ಮಂಡಿಯಲ್ಲಿ ತೆಗೆದುಕೊಂಡಿದ್ದೀರಿ.
ಆ ನೋವನ್ನು ನೀವು ಅನುಭವಿಸ್ತಾ ಇದ್ದೀರಿ.
ಆ ನೋವನ್ನು ನೀವು ಅನುಗೊಳಿಸುತ್ತಾ ಇದ್ದೀರಿ.
ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ.
ಯೇಸುವೇ, ನನ್ನ ಮಂಡಿಯ ನೋವನ್ನು
ಯೇಸುವೇ, ನನ್ನ ಮಂಡಿಯ ನೋವನ್ನು ನೀವು ತೆಗೆದುಕೊಂಡು ನಿಮ್ಮ ಮಂಡಿಯನ್ನು ದಾನ ಮಾಡಿಕೊಟ್ಟಿದ್ದೀರಿ, ದಾನ ಮಾಡಿಕೊಂಡಿದ್ದೀರಿ, ಗಾಯ ಮಾಡಿಕೊಂಡಿದ್ದೀರಿ.
ನೀವು ತೆಗೆದುಕೊಂಡು ನಿಮ್ಮ ಮಂಡಿಯನ್ನು ಗಾಯ ಮಾಡಿಕೊಂಡಿದ್ದೀರಿ, ಗಾಯ ಮಾಡಿಕೊಂಡಿದ್ದೀರಿ, ಗಾಯ ಮಾಡಿಕೊಂಡಿದ್ದೀರಿ. ಆ ಗಾಯದಿಂದ ನನ್ನ
ಆ ಗಾಯದಿಂದ ನನ್ನ ಮಂಡಿಯನ್ನು ಗುಣಪಡಿಸಿದ್ದೀರಿ.
ಮಂಡಿಯನ್ನು ಗುಣಪಡಿಸಿದ್ದೀರಿ. ಯೇಸುವೇ, ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ.
ಯೇಸುವೇ, ಇದನ್ನು ನಂಬುತ್ತೇನೆ, ಇದನ್ನು ನಂಬುತ್ತೇನೆ.
ಯೇಸುವೇ, ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ.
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 ಯೇಸುವೇ, ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಯೇಸುವೇ, ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ರಿಪೀಟ್ ಮಾಡಿ.
Very good. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Very good, very good. ಹೇಳ್ತಾರೆ.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Very good, very good.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Very good, very good sister. ದೇವರ ಶಕ್ತಿ ಹರಿತಾ ಇದೆ. Very good,
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
very good,
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
very good.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Repeat, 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 repeat ಮಾಡಿ.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ದೇವರ ಶಕ್ತಿ ಹರಿತಾ ಇದೆ. Very good sister.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Oh yes, ದೇವರ ಜೀವ ನಿಮ್ಮಲ್ಲಿ ಹರಿತಾ ಇದೆ. Very good. Oh thank you Jesus.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Very good.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Oh thank you Lord. Very good.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
Thank you Jesus, thank you Jesus, thank you Jesus.
ಯೇಸುವೇ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ.
ಕಣ್ಬಿಡಿ. ಏನಾಗ್ತದೆ ಸಿಸ್ಟರ್ ಆ ಕೇಳುವಾಗ? ಇಟ್ಕೊಳ್ಳಿ. ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಿ, ನಾನು ಬಿದ್ದೋಗ್ತೀನಿ ಅಂತ ನೀವೇ ಕಂಟ್ರೋಲ್ ಮಾಡ್ತಾ ಇದ್ದೀರಿ, ಕರೆಕ್ಟಾ?
ಹೌದು ಬ್ರದರ್, ಮೈಯೆಲ್ಲ ಒಂಥರ ಶೇಕ್ ಆಗ್ತಾ ಉಂಟು.
ಏನಾಗ್ತದೆ ಆ ವಾಕ್ಯ ಹೇಳುವಾಗ? ನಿಮ್ಮ ಹತೋಟಲ್ಲಿ ಇಲ್ಲ, ಕರೆಕ್ಟ್? ನೀವು ಈವನ್ thank god ಬೀಳಂಗೆ ಆಗ್ತಾ ಇದೆ, ಬಟ್ ಆದರೆ ಭಯ ಜಟ್ ಬೇಡ ಬೇಡ ಅಂತ ನೀವೇ ಕಂಟ್ರೋಲ್ ಮಾಡ್ತಾ ಇದ್ದೀರಿ, ಕರೆಕ್ಟ್?
ಹೌದು ಬ್ರದರ್.
ಚೆಕ್ ಮಾಡಿ ಈಗ ಮಂಡಿಲದ್ದು ಎಲ್ಲಿದೆ ನಾವು ನೋಡೋಣ. ನಡೆದಾಡಿ ಆ ಕಡೆ ಈ ಕಡೆ, ಕಮಾನ್ ಆ ಕಡೆ ಫಾಸ್ಟಾಗಿ. Praise God. ಇನ್ನೊಂದು ಸಲ ಫಾಸ್ಟಾಗಿ ಬನ್ನಿ ಇಲ್ಲಿ ಮುಂದೆ. ಕಾಲೇಜ್ ಚೆಕ್ ಮಾಡಿ ಈಗ, ಕಮಾನ್ ಚೆಕ್ ಮಾಡಿ. ನೋವಿದೆಯಾ?
ನೋವಿಲ್ಲ ಬ್ರದರ್.
Mike mike.
ನೋವಿಲ್ಲ ಬ್ರದರ್.
ನೋವಿಲ್ಲ? ಎಷ್ಟು ವರ್ಷದಿಂದ ನೋವಿದ್ದು ಸಿಸ್ಟರ್?
ಇಲ್ಲ ಬ್ರದರ್. 10-11 ವರ್ಷ ಆಯ್ತು ಬ್ರದರ್.
10-11 ವರ್ಷದಿಂದ ನೋವಿತ್ತು. Praise God. ಯಾವುದೇ ನೋವಿಲ್ಲ. ಚಪ್ಪಳೆ ತಟ್ಟು ಯೇಸುವಿನ ಘನಪಡಿಸೋಣ.